ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಶ್ರೀ ಎಚ್ ಕಾಂತರಾಜು ಅವರ ನೇತೃತ್ವದ ಆಯೋಗವು ನಡೆಸಿದ್ದ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯ ಮಾಹಿತಿ ಆಧರಿಸಿ ಸಿದ್ಧಪಡಿಸಿರುವ ವರದಿಯು ಅತ್ಯಂತ ಹಿಂದುಳಿದ ಜನಾಂಗದವರಿಗೆ ಅನ್ಯಾಯವಾಗಿರುತ್ತದೆ. ಈ ಪ್ರವರ್ಗ 1 ಜಾತಿಯವರಿಗೆ ಮೀಸಲಾತಿ ಕೆನೆ ಪದರ ನೀತಿಯನ್ನು ಅಳವಡಿಸುವ ಅವಶ್ಯಕತೆ ಇರುವುದಿಲ್ಲ. ಈ ಹಿಂದೆ ಶ್ರೀ ಎಲ್.ಜಿ. ಆವನೂರು ಆಯೋಗದ ವರದಿಯ ಅನುಸಾರ ಅತಿ ಹಿಂದುಳಿದ ಜಾತಿಗಳನ್ನು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಎಂದು ವರ್ಗೀಕರಣ ಮಾಡಿದೆ. ನಂತರದ ವರದಿಯಲ್ಲಿ ಈ ಜಾತಿಗಳನ್ನು ಹಿಂದುಳಿದ ಬುಡಕಟ್ಟು ಎಂದು ವರ್ಗೀಕರಿಸಲಾಯಿತು. ಶ್ರೀ ವೆಂಕಟಸ್ವಾಮಿ ಆಯೋಗದ ವರದಿಯಲ್ಲಿ ಇದನ್ನು ಎ ಗುಂಪು ಎಂದು ಮತ್ತು ಶ್ರೀ ಓ ಚಿನ್ನಪ್ಪರೆಡ್ಡಿ ಆಯೋಗದಲ್ಲಿ ಪ್ರವರ್ಗ 1 ಎಂಬುದಾಗಿ ವರ್ಗೀಕರಿಸಲಾಗಿರುತ್ತದೆ. ಇದೇ ಮೊದಲ ಬಾರಿಗೆ ಜಯಪ್ರಕಾಶ್ ಹೆಗಡೆ ಆಯೋಗದ ವರದಿಯಲ್ಲಿ ಪ್ರವರ್ಗ 1A ಮತ್ತು ಪ್ರವರ್ಗ 2A ನಲ್ಲಿರುವ ಅತ್ಯಂತ ಹಿಂದುಳಿದ ಜಾತಿಗಳನ್ನು ಮರುವರ್ಗೀಕರಣ ಮಾಡಿ ಇವುಗಳನ್ನು ಪ್ರವರ್ಗ 1A ಮತ್ತು ಪ್ರವರ್ಗ 1B ಎಂದು ನೂತನವಾಗಿ ವರ್ಗೀಕರಿಸಲಾಗಿರುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಪರಿಶೀಲಿಸಿ ಪ್ರವರ್ಗ 1ರ ಜಾತಿಗಳಿಗೆ ಯಾವ ರೀತಿ ಆದಾಯ ಮಿತಿ ಇರಲಿಲ್ಲವೋ, ಕೆನೆಪದರ ನೀತಿ ಇರಲಿಲ್ಲವೋ ಅದೇ ರೀತಿಯಲ್ಲಿ ಮುಂದುವರಿಸಬೇಕೆಂದು ಒಕ್ಕೂಟದ ಪರವಾಗಿ ತಮ್ಮಲ್ಲಿ ಮನವಿ ಮಾಡುತ್ತೇವೆ. ಗಿರೀಶ್ ಉಪ್ಪಾರ್ ಮಾಜಿ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಉಪ್ಪಾರ ನಿಗಮ, ಸುರೇಶ್ ಎಂ ಲಾತೂರ್ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ, ಭರತ್ ಮೈಲಾರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ, ಶ್ರೀಮತಿ ಜಯಕುಮಾರಿ ಮಹಿಳಾ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ, ಎನ್ ಪಾಪಯ್ಯ ಉಪಾಧ್ಯಕ್ಷರು ಪ್ರಾಚೀನ ಉತ್ಪಾದಕರ ಮತ್ತು ಮಾರಾಟಗಾರರ ಜಾತಿಗಳ ಒಕ್ಕೂಟ ನವದೆಹಲಿ, ಸ್ವಾಮಿನಾಥನ್ ಮಹೇಶ್ ವಿಜಯ್ ಕುಮಾರ್ ಬೋಜರಾಜಪ್ಪ ಕಳಕಪ್ಪ ಸಮಾಜದ ಹಿರಿಯ ಮುಖಂಡರು, ದಶರಥ ಎಂಆರ್ ಕಾರ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ಉತ್ತರ ಮಹಾಸಭಾ, ಶ್ರೀನಿವಾಸ್ ಕಾರ್ಯದರ್ಶಿ ಪ್ರವರ್ಗ 1 ಜಾತಿಗಳ ಒಕ್ಕೂಟ, ಸುರೇಶ್ ಎಂ ಲಾತೂರ್ ಕಾರ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಮಾಧ್ಯಮದ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ ಸ್ಥಾನಮಾನ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮತ್ತು ಇವತ್ತು ಇಲ್ಲಿ ನಮ್ಮ ಸಮಾಜದ ಹಿರಿಯರು ಏನು ಎಲ್ಲ ನಮ್ಮ ಹಿರಿಯರೆಲ್ಲ ಸೇರ್ಕೊಂಬಿಟ್ಟು ಇವತ್ತು ಏನು ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಏನೀಗ ನಮಗೆ ಈ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿದರೆ, ಇದೊಂದು ಅವೈಜ್ಞಾನಿಕವಾದಂಥ ಜಾತಿ ಗಣತಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು 7,58,000 ತೋರಿಸಿದ್ದಾರೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಒಂದು ಮಾಹಿತಿ, ನಮ್ಮ ಸಂಸ್ಥೆಯಿಂದ ಸಮಾಜಗಳಿಂದ ನಾವು ಸರ್ವೆ ಮಾಡಿರೋ ಪ್ರಕಾರ, ರಾಜ್ಯದಲ್ಲಿ ವೋಟಿಂಗ್ ಆಗೋದ್ರ ಪ್ರಕಾರ ನೋಡಿದರೆ ನಾವು 35ರಿಂದ 40 ಲಕ್ಷ ಜನ, 35 ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಸಮಾಜ ಇದೆ ಅಂತಕ್ಕಂಥದ್ದು. ಯಾಕೆಂದರೆ ಇವತ್ತು ಮಾಧ್ಯಮ ಮಿತ್ರದವ್ರಿಗೆ ಹೇಳೋದು ನಾನು ಬಯಸ್ತೀನಿ. ಯಾಕೆಂದರೆ ಇವತ್ತು ಚಾಮರಾಜನಗರ ಅನ್ನೋ ಒಂದು ಜಿಲ್ಲೆಯಲ್ಲೇ ಅಲ್ಲೇ ನಾವು ಇವತ್ತು ಅಲ್ಲಿ ಐದು ಕಾನ್ಸ್ಟಿಟ್ಯೂನ್ಸಿ ಇದೆ, 5 ತಾಲೂಕುಗಳಲ್ಲಿ ಅಲ್ಲೇ ನಾವು ಒಂದು 3 ಲಕ್ಷ 4 ಲಕ್ಷ ಜನಸಂಖ್ಯೆ ಚಾಮರಾಜನಗರದಲ್ಲಿದ್ದೀವಿ. ಬೆಳಗಾಮಲ್ಲಿ 12 ತಾಲೂಕು ಬರ್ತವೆ, ಬೆಳಗಾಂ ಜಿಲ್ಲೆಯಲ್ಲಿ 12 ತಾಲೂಕು ಬರ್ತವೆ, ಅಲ್ಲೇ ನಾವು 18 ತಾಲೂಕು ಬರ್ತವೆ. ಅಲ್ಲಿ ಕೂಡ ನಾವು ಸುಮಾರು 5 ಲಕ್ಷ ಜನಸಂಖ್ಯೆ ನಾವು ಬೆಳಗಾಮಲ್ಲೇ ಇದ್ದೀವಿ. ಬೆಳಗಾಮಲ್ಲಿ ನಿನ್ನ ಚಿತ್ರದುರ್ಗದಲ್ಲಿ 1 ಲಕ್ಷ ಇದ್ದೀವಿ, ಚಿಕ್ಕಮಗಳೂರಲ್ಲಿ 1 ಲಕ್ಷ ಇದ್ದೀವಿ, ತುಮಕೂರಲ್ಲಿ 1 ಲಕ್ಷ ಇದ್ದೀವಿ. ಯಾಕಂದರೆ ಇದೆಲ್ಲ ನಾನು ಸುಮಾರು 2,30,000 36,000 ಕಿಲೋಮೀಟರ್ ಅಧ್ಯಕ್ಷ ಆದ ಸುಮಾರು 4 ವರ್ಷಗಳ ಕಾಲ ಓಡಾಡಿದ್ದು ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ಯಾಕೆಂದರೆ ಸಿದ್ದರಾಮಯ್ಯನವರು ಇದನ್ನು ಮಾಡಿರ್ತಕ್ಕಂಥದ್ದು ಸರಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈ ನಾವು ಉದಾಹರಣೆಗೆ ಹೇಳ್ಬೇಕು ಅಂದರೆ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಈ ಗ್ಯಾಟ್ ಫಿಶ್ ಅಂತ ಬರ್ತದೆ ಹಿಂದೆ, ಅದು ಈ ಸಣ್ಣ ಸಣ್ಣ ಮೀನೆಲ್ಲ ತಿಂದಾಕ್ಬಿಡ್ತಿತ್ತು, ಈ ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕ್ಬಿಡ್ತು. ಹಂಗೆ ಇವತ್ತು ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಈ ಮಾತನ್ನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿದ್ದರಾಮಯ್ಯನವ್ರು ಹೆಂಗೆ ಅಂದರೆ ಐಯಿಂದ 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 ಅಂತ ಬಂದರು. ಅಧಿಕಾರ ಬಂದಮೇಲೆ ಏನು ಹೇಳಿ, ಅಧಿಕಾರ ಬರೋ ತನಕ ಐಯಿಂದ, ಅಧಿಕಾರ ಬಂದಮೇಲೆ ಇವತ್ತು ಯಾವ ಐಯಿಂದನೂ ಇಲ್ಲ, ಏನಿಲ್ಲ, ಯಾರಿಗೂ ಏನು ಮಾಡಿಲ್ಲ. ಏನು ಹೇಳಿ, ಅವ್ರು ಯಾರಿಗೆ ಏನು ಸಮಾಜಕ್ಕೆ, ಸಣ್ಣ ಸಣ್ಣ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾಯಿಲ್ಲ. ಅವ್ರ ಹತ್ರ ಕಾಲ ಕೃಷ್ಣಕ್ಕೆ ಒಬ್ಬೊಬ್ಬರು ಒಂದು ಮುಖ್ಯಮಂತ್ರಿ ಪರಿಹಾರ ಇದಕ್ಕೆ ಹೋಗಿ ಅಲ್ಲಿ ಕೃಷ್ಣಕ್ಕೆ ಹೋಗಿ ಭೇಟಿ ಮಾಡೋದೇ ಕಷ್ಟ ಆಗ್ಬಿಟ್ಟೈತಿ. ಆ ಭೇಟಿ ಮಾಡೋಕೆ ಹೋಗಿ ಕೂಡ ಒಬ್ಬರು ಯಾರು ಬ್ರೋಕರ್ ಕರ್ಕೊಂಡೋಗಿ ಭೇಟಿ ಮಾಡಿದರೆ ಅವ್ರಿಗೆ ಅವಕಾಶ ಅಷ್ಟೇ. ಬಡವ್ರಿಗೆ ಏನು ಬಂತು, ಏನು ಸಿಗುತ್ತೆ, ಏನು ಸಿಗ್ತಕ್ಕಲ್ಲ, ಇದು ಖಂಡಿಸ್ತೀನಿ. ಯಾಕೆಂದರೆ ಹಿಂದಿದ್ದ ಸಿದ್ದರಾಮಯ್ಯನೇ ಬೇರೆ, ಈ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದು ಬೇರೆ ಅಂತ ಅನಿಸ್ತೈತೆ ನನಗೇನೋ. ಆ ಸಿದ್ದರಾಮಯ್ಯನೇ ಬೇರೆ, ಈ ಸಿದ್ದರಾಮಯ್ಯನೇ ಬೇರೆ ಇರ್ಬೋದು ಅಂತ ನನ್ನ ಅನಿಸ್ತಾ ಇದೆ, ನನ್ನ ಅನಿಸಿಕೆ. ಯಾಕೆಂದರೆ ಸಿದ್ದರಾಮಯ್ಯ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯರವರಲ್ಲ ಈಗ. ಯಾಕಂದರೆ ಸಿದ್ದರಾಮಯ್ಯರನ್ನು ನಾನು ಭಾಳಷ್ಟು ನೋಡಿಬಿಟ್ಟೆ.
ಜಾತಿ ಜನಗಣತಿ ವಿಚಾರವನ್ನು ಮುಂದಿಟ್ಕೊಂಡು ಇವತ್ತು ಒಂದು ವರದಿನ ಬಿಡುಗಡೆ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ವಿಚಾರದಲ್ಲಿ ನಮಗೆ ಏನು ಅಸಮಾಧಾನ ಆಗಿದೆ ಅಂದರೆ, ನಮ್ಮ ನಿರೀಕ್ಷೆಯಂತೆ ನಾವು ಏನು ನಮ್ಮ ಸಮಾಜದ ರಾಜ್ಯದಲ್ಲಿ ಒಟ್ಟಾರೆ ಜನಸಂಖ್ಯೆ ಸುಮಾರು ಒಂದು 30ರಿಂದ 40 ಲಕ್ಷ ಇದೆ ಅಂತ ಒಂದು ನಾವು ಅಂದಾಜಿಸಿದ್ವಿ. ಆದರೆ ಬಂದಿರೋ ವರದಿ ನೋಡಿದ್ರೆ ಕೇವಲ 7,58,000 ಜನರಿದ್ದಾರೆ, ಉಪ್ಪಾರ ಜನಸಂಖ್ಯೆ ಇದೆ ಅಂತೇಳಿ ವರದಿಯಲ್ಲಿ ಬಂದಿದೆ. ಇದು ನಮ್ಗೆ ಯಾಕೋ ನಮ್ಮ ಸಮಾಜದ ಏನು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಹಿರಿಯರಿಗೆ ಆಗಲಿ, ಮುಖಂಡರಿಗೆ ಆಗಲಿ, ಸಂಘಟನೆಗಳಿಗೆ ಇದು ಯಾಕೋ ಅವೈಜ್ಞಾನಿಕವಾದಂಥ ಒಂದು ವಿಚಾರ ಇರ್ಬೋದು ಅನ್ನೋದು ನಮ್ಮಲ್ಲಿರ್ತಕ್ಕಂಥ ಒಂದು ಮಾಹಿತಿ. ಈ ವಿಚಾರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಸೇರಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದಿಂದ ಇದೇ ಭಾನುವಾರ 20ನೇ ತಾರೀಕು ರಿಯಾಲ್ಟೋ ಹೋಟೆಲ್ ಇದೆ, ಆನಂದರಾವ್ ಸರ್ಕಲ್ ಇರ್ತಕ್ಕಂಥ ರಿಯಾಲ್ಟೋ ಹೋಟೆಲಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ, ಅಂತಾರಾಜ್ಯ ಉಪ್ಪಾರ ಏನು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಉಪ್ಪಾರರ ವಧುವರರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ವಿಚಾರನೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ತಮ್ಮ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಿಗೆ ಮಾಹಿತಿಯನ್ನು ಹಂಚಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಕಾಂತರಾಜುರವರ ಆಯೋಗದ ವರದಿ ಈಗ ಬರ್ನಿಂಗ್ ಇಶ್ಯೂ ಇವತ್ತಿನ ದಿವಸ.
ಫೋನ್ ನಂಬರ್ ತಗೋ ಎಲ್ಲರಿಗೂ.
ಇದು ಹಿಂದುಳಿದ ವರ್ಗಗಳಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ವರದಿ. ಅದಕ್ಕಾಗಿ ಇದನ್ನು ಮೇಲ್ವರ್ಗದವರು ವಿರೋಧ ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನ ದಿವಸ ಈ ಆಯೋಗದ ವರದಿ ಸರಿಯಾಗಿಲ್ಲ, ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ, ಸರಿಯಾಗಿ ಸರ್ವೆ ಮಾಡಿಲ್ಲ, ಜನಸಂಖ್ಯೆ ಸರಿಯಾಗಿ ಬಂದಿಲ್ಲ ಅನ್ನುವಂಥ ಕೆಲವೊಂದು ತಕರಾರುಗಳನ್ನು ಕೆಲವರು ಮಾಡ್ತಾ ಇದ್ದಾರೆ. ಆದರೆ ಈಗ ಅದನ್ನು ಒಪ್ಪಬೇಕು ಬಿಡಬೇಕು ಅನ್ನೋದನ್ನು ಆ ವರದಿಯನ್ನು ಪರಿಶೀಲನೆ ಮಾಡಿ ಅದರ ತಿಳ್ಕೊಂಡು ವರದಿಯಲ್ಲಿ ಏನಿದೆ ಅನ್ನುವಂಥದ್ದನ್ನು ಆ ವಿಚಾರ ಬರೋದು ನಂತರ. ಅದಕ್ಕಾಗಿ ಇವತ್ತಿನ ದಿವಸ ಈ ವರದಿಯನ್ನು ಕಾಂತರಾಜು 5 ವರ್ಷದವರೆಗೆ ಮಾಡಿದ್ದಾರೆ. 162 ಕೋಟಿ, 150 62 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ.
ಶಾರ್ಟಾಗಿ ಮುಗಿಸ್ಬಿಡಿ. 65.
ಅದು ಸದುಪಯೋಗ ಮಾಡ್ಕೋಬೇಕಾಗ್ತದೆ. ಅದು ತಪ್ಪು ಅಂತ ಹೇಳಿ ಕಿಶಿಂದ ಇನ್ನೂ ಯಾರೂ ಅದನ್ನು ಕಂಡು ಹಿಡಿದಿಲ್ಲ ಯಾರು. ಈಗ ಹೊರಗೆ ಬಂದಿದೆ, ಈಗ ಸರ್ಕಾರದವರು ಅದನ್ನು ತೊಗೊಂಡಿದ್ದಾರೆ ಟೇಬಲ್ ಮೇಲೆ. ಇನ್ನು ಮೇಲೆ ಅದನ್ನು ಈಗ ಮಂತ್ರಿಗಳಿಗೆ ಬಿಟ್ಟಿದ್ದಾರೆ. ಅದು ಯಾವ ರೀತಿ ಅವ್ರು ಸ್ಟಡಿ ಮಾಡ್ಕೊಂಬಂದು ನಾಳೆ ಅದು ಇವತ್ತಿನ ದಿವಸ, ಇವತ್ತೇ ಇದೆ ಸಾಯಂಕಾಲ, ಅದರ ಬಗ್ಗೆ ಅವರವರ ಅಭಿಪ್ರಾಯಗಳನ್ನು ಅವರು ಇವತ್ತು ಹೇಳ್ತಾ ಇದ್ದಾರೆ.